ವೀಕ್ಷಕರಿಗೆಲ್ಲ ನಮಸ್ಕಾರ. Bakthi bandaara YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಗೆ ದರಿದ್ರ ಬರಲು ಕಾರಣವೇನು, ಹಾಗೆ ನಾವು ಎಷ್ಟೇ ಪೂಜೆಗಳು, ವ್ರತಗಳು, ಎಷ್ಟೇ ಒಳ್ಳೆ ಕೆಲಸಗಳನ್ನು ಮಾಡಿದರೂ ಕೂಡ ನಮ್ಮ ಮನೆಗೆ ಒಳ್ಳೆಯದಾಗುವುದಿಲ್ಲ, ಹಾಗೆ ನಮ್ಮ ಮನೆ ಏಳಿಗೆ ಆಗುವುದಿಲ್ಲ. ಎಷ್ಟೇ ದುಡಿದರೂ ದುಡಿದ ಹಣ ನಮ್ಮ ಮನೆಯಲ್ಲಿ ನಿಲ್ಲುವುದಿಲ್ಲ. ಇದಕ್ಕೆಲ್ಲ ಕಾರಣವೇನು ಎಂಬುದನ್ನು ಮುಖ್ಯವಾಗಿ ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ವೀಕ್ಷಕರೇ, ನಾವು ತಿಳಿದೋ ತಿಳಿಯದೇನೋ ಕೆಲವು ತಪ್ಪುಗಳನ್ನು ಮಾಡುತ್ತಿರುತ್ತೇವೆ. ಅದು ಒಳ್ಳೆಯದಾದರೂ ಸರಿ, ಕೆಟ್ಟದಾದರೂ ಸರಿ, ತಪ್ಪುಗಳೆಂದರೂ ಸರಿ, ಕೆಲಸಗಳೆಂದರೂ ಸರಿ. ಈ ಕೆಲಸಗಳನ್ನು ನಾವು ಮಾಡುವುದರಿಂದ ನಮ್ಮ ಮನೆ ಏಳಿಗೆ ಆಗುವುದಿಲ್ಲ. ಸೂರ್ಯ ಮುಳುಗುವ ಸಮಯ ಸಂಧ್ಯಾಕಾಲ. ಪುರಾಣಗಳ ಪ್ರಕಾರ ಇದು ಅತ್ಯಂತ ಸೂಕ್ಷ್ಮವಾದ ಸಮಯ. ಈ ಸಮಯದಲ್ಲಿ ಲಕ್ಷ್ಮೀದೇವಿಯು ಭೂಮಿಯಲ್ಲಿ ಯಾರ ಮನೆಗೆ ಪ್ರವೇಶಿಸಲಿ ಎಂದು ಸಂಚರಿಸುವ ಒಂದು ಅತ್ಯಂತ ಪವಿತ್ರವಾದ ಸಮಯ. ಆದರೆ ಲಕ್ಷ್ಮೀದೇವಿಯ ಜೊತೆ ಜ್ಯೇಷ್ಠಾದೇವಿ ಕೂಡ ಸಂಚರಿಸುತ್ತಿರುತ್ತಾಳೆ. ಜ್ಯೇಷ್ಠಾದೇವಿ ಎಂದರೆ ದಾರಿದ್ರ್ಯ ದೇವತೆ. ಲಕ್ಷ್ಮಿಗೆ ಶಾಂತಿ, ಶುದ್ಧಿ ಮತ್ತು ಬೆಳಕು ಇಷ್ಟವಾದರೆ ಜ್ಯೇಷ್ಠಾದೇವಿಗೆ ಕತ್ತಲು, ಸೋಮಾರಿತನ ಮತ್ತು ಜಗಳ ಇಷ್ಟ. ಸೂರ್ಯ ಮುಳುಗುವಾಗ ನಾವು ತಿಳಿದೋ ತಿಳಿಯದೆ ಮಾಡುವ ತಪ್ಪುಗಳು ಲಕ್ಷ್ಮಿಯನ್ನು ತಡೆದು ದಾರಿದ್ರ್ಯ ದೇವತೆಯಾದ ಜ್ಯೇಷ್ಠಾದೇವಿಯನ್ನು ಆಹ್ವಾನಿಸುತ್ತವೆ. ಈ ವಿಡಿಯೋದಲ್ಲಿ ಆ ತಪ್ಪುಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ಸೂರ್ಯ ಮುಳುಗಿದ ನಂತರ ಮನೆಯಲ್ಲಿ ಕಸ ಗುಡಿಸುವುದು, ಬಾಗಿಲ ಮುಂದೆ ಗುಡಿಸುವುದು, ಹಾಗೆ ಗುಡಿಸಿದ ಕಸವನ್ನು ಹೊರಗೆ ಹಾಕುವುದು. ಹೀಗೆ ಮಾಡುವುದರಿಂದ ಮನೆಯಲ್ಲಿರುವ ಧನಾತ್ಮಕ ಶಕ್ತಿಯನ್ನು ಮತ್ತು ಸಂಪತ್ತನ್ನು ಹೊರಹಾಕಿದಂತೆ. ಇದು ಜ್ಯೇಷ್ಠಾದೇವಿಗೆ ತುಂಬ ಇಷ್ಟವಾದ ಕೆಲಸ. ಇದಕ್ಕಾಗಿ ಜ್ಯೇಷ್ಠಾದೇವಿಯು ಕಾಯುತ್ತಿರುತ್ತಾಳೆ. ನಾವು ಸಂಜೆ ಸಮಯದಲ್ಲಿ ಗುಡಿಸಿದ ಕಸವನ್ನು ಹೊರಹಾಕಿದರೆ ಜ್ಯೇಷ್ಠಾದೇವಿಯು ಮನೆಯೊಳಗೆ ಬಂದು ನೆಲೆಸಿಬಿಡುತ್ತಾಳೆ. ಅದಕ್ಕೆ ಸೂರ್ಯ ಮುಳುಗಿದ ನಂತರ ಕಸ ಗುಡಿಸಿದರೆ ಹೊರಗೆ ಹಾಕಬಾರದು. ಗುಡಿಸಿದ ಕಸವನ್ನು ಹಾಗೆಯೇ ಇಟ್ಟು ಮಾರನೆಯ ದಿನ ಬೆಳಗ್ಗೆ ಕಸವನ್ನು ಹೊರಹಾಕಬೇಕಾಗುತ್ತದೆ. ಅದಕ್ಕೆ ಸೂರ್ಯ ಮುಳುಗುವ ಮೊದಲೇ ಕಸವನ್ನು ಗುಡಿಸಿ ಹೊರಹಾಕಬೇಕು. ಸೂರ್ಯ ಮುಳುಗಿದ ನಂತರ ಮನೆಯೊಳಗೆ ಆಗಲಿ ಮನೆಯ ಹೊರಗಡೆಯಾಗಲಿ ಕಸವನ್ನು ಗುಡಿಸಲೇಬಾರದು. ಎರಡನೆಯದಾಗಿ ತಿಳಿಯುವುದಾದರೆ, ಸೂರ್ಯ ಮುಳುಗಿದ ಸಮಯದಲ್ಲಿ ಮಲಗುವುದು. ಇಡೀ ದಿನ ದುಡಿದು ಸಂಜೆ ಮನೆಗೆ ಬಂದು ಆಯಾಸವಾಯಿತೆಂದು ಮಲಗುವುದು, ಇದು ಸೋಮಾರಿತನದ ಸಂಕೇತ. ಲಕ್ಷ್ಮೀದೇವಿಯು ಚಟುವಟಿಕೆಯಿಂದ ಇರುವ ಮನೆಯನ್ನು ಇಷ್ಟಪಡುತ್ತಾಳೆ. ಯಾರು ಸಂಜೆ ಹೊತ್ತು ಮಲಗಿರುತ್ತಾರೋ ಅಂಥವರ ಮನೆಯನ್ನು ಲಕ್ಷ್ಮೀದೇವಿ ಪ್ರವೇಶಿಸುವುದಿಲ್ಲ. ಅದಕ್ಕಾಗಿ ಆ ಸಮಯದಲ್ಲಿ ಎಷ್ಟೇ ಆಯಾಸಗೊಂಡಿದ್ದರೂ ಕುಳಿತುಕೊಂಡು ಆಯಾಸವನ್ನು ನೀಗಿಸಿಕೊಳ್ಳುವುದು ಉತ್ತಮ.
ಇಲ್ಲವಾದರೆ ಲಕ್ಷ್ಮೀದೇವಿಯ ಬದಲಿಗೆ ದಾರಿದ್ರ್ಯದ ದೇವತೆ ಜ್ಯೇಷ್ಠಾದೇವಿ ಬಂದು ಪ್ರವೇಶಿಸುತ್ತಾಳೆ. ಇನ್ನು ಮೂರನೆಯದಾಗಿ ನೋಡುವುದಾದರೆ, ಸೂರ್ಯ ಮುಳುಗಿದ ನಂತರ ಬೇರೆಯವರಿಗೆ ಹಣ, ಹಾಲು, ಉಪ್ಪು, ಮೊಸರು, ಒಡವೆ, ವಸ್ತ್ರ, ತುಪ್ಪ, ಅರಿಶಿನ, ಕುಂಕುಮ ಇವೆಲ್ಲವೂ ನಮ್ಮ ಮನೆಯ ಸೌಭಾಗ್ಯದ ಸಂಕೇತವಾಗಿರುತ್ತದೆ. ಅದಕ್ಕೆ ಇದ್ಯಾವುದೇ ಒಂದು ವಸ್ತುವನ್ನು ಕೂಡ ಸೂರ್ಯ ಮುಳುಗಿದ ನಂತರ ಮನೆಯಿಂದ ಹೊರಗೆ ಯಾರಿಗೂ ಕೊಡಲೇಬಾರದು. ಹಾಗೇನಾದರೂ ಕೊಟ್ಟರೆ ನಿಮ್ಮ ಸೌಭಾಗ್ಯ ಲಕ್ಷ್ಮಿಯನ್ನು ನೀವೇ ಸ್ವತಃ ಬೇರೆಯವರಿಗೆ ಕೊಟ್ಟಂತೆ. ಇನ್ನು ನಾಲ್ಕನೆಯದಾಗಿ, ಸೂರ್ಯ ಮುಳುಗಿದ ನಂತರ ಉಗುರನ್ನು ಕಟ್ ಮಾಡುವುದು ಮತ್ತು ಕೂದಲನ್ನು ಕತ್ತರಿಸುವುದು. ರಾತ್ರಿ ಮಲಗುವ ಮುನ್ನ ಅಥವಾ ನಾಳೆಗೆ ರೆಡಿಯಾಗಲು ಉಗುರನ್ನು ಕತ್ತರಿಸುವುದು ಅಥವಾ ಶೇವಿಂಗ್ ಮಾಡುವುದು ಇದು ಅಕ್ಷಮ್ಯ ಅಭ್ಯಾಸ. ಆದರೆ ಸಂಧ್ಯಾಕಾಲವು ಒಂದು ಸೂಕ್ಷ್ಮ ಸಮಯ. ಈ ಸಮಯದಲ್ಲಿ ದೇಹದ ಭಾಗಗಳನ್ನು ಕತ್ತರಿಸುವುದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಆಯಸ್ಸನ್ನು ಕಡಿಮೆಗೊಳಿಸುತ್ತದೆ ಎಂದು ನಂಬಲಾಗಿದೆ. ಇನ್ನು ಐದನೆಯದಾಗಿ ನೋಡುವುದಾದರೆ, ಮನೆಯಲ್ಲಿ ಜಗಳವಾಡುವುದು, ಅವ್ಯಾಕ್ಯ ಶಬ್ದಗಳನ್ನು ಮಾತನಾಡುವುದು, ಅದರಲ್ಲೂ ಮಕ್ಕಳನ್ನು ಬೈಯುವುದು, ಗಂಡ ಹೆಂಡತಿ ಜಗಳವಾಡುವುದು. ಲಕ್ಷ್ಮೀದೇವಿಯು ಶಾಂತ ಎಂಬ ಸಂಕೇತ. ಎಲ್ಲಿ ಜಗಳ ಕಿರುಚಾಟ ಇರುತ್ತದೆಯೋ ಅಲ್ಲಿ ಲಕ್ಷ್ಮೀದೇವಿ ನೆಲೆಸುವುದಿಲ್ಲ. ಜ್ಯೇಷ್ಠಾದೇವಿಯು ಅಲ್ಲಿ ಬಂದು ನೆಲೆಸುತ್ತಾಳೆ. ಇನ್ನು ಆರನೆಯದಾಗಿ ತಿಳಿಯುವುದಾದರೆ, ಕತ್ತಲೆಯಲ್ಲಿರುವುದು. ಸೂರ್ಯ ಮುಳುಗಿದ ನಂತರವೂ ದೀಪ ಹಚ್ಚದೇ ಇರುವುದು. ಸಂಜೆ ಹೊತ್ತಲ್ಲಿ ಕತ್ತಲು ಆವರಿಸಿದಾಗ ನಕಾರಾತ್ಮಕ ಶಕ್ತಿಗಳು ಮತ್ತು ಜ್ಯೇಷ್ಠಾದೇವಿ ಬಂದು ನೆಲೆಸುತ್ತಾಳೆ. ಮನೆಗೆ ದರಿದ್ರ ಬರಲು ನಾವು ತಿಳಿದೋ ತಿಳಿಯದೇನೆ ಮಾಡುವ ಈ ತಪ್ಪುಗಳೇ ಮುಖ್ಯವಾಗಿ ಕಾರಣವಾಗಿರುತ್ತದೆ. ಯಾರೂ ಈ ತಪ್ಪುಗಳನ್ನು ಮಾಡದೆ ಲಕ್ಷ್ಮಿಯನ್ನು ಸ್ಥಿರವಾಗಿ ಮನೆಯಲ್ಲಿ ನೆಲೆಸುವಂತೆ ಮಾಡಿಕೊಳ್ಳೋಣ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಹಾಗೇನಾದರೂ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ವಂದನೆಗಳು.